ತನಕ ತಾ ಮಾತ್ರ ತನ್ನ ಬದುಕು ಅಂತ. ಆದರೆ ಹದಿಹರೆಯದ ಹೆಣ್ಣಿಗೆ ಗೊತ್ತಿಲ್ಲ, ಯೌವನ ಇರುವ ತನಕ ಮಾತ್ರ ತನ್ನ ಸೌಂದರ್ಯವಂತ. ಪಲ್ಲವಿ, ಹ್ಮ್? <laughs> ನಿನಗೂ ತಿಳಿದಿಲ್ಲ, ಈ ಈ ಕೌರ್ ಈ ರೌಡಿಯ ಕರ್ಮದ ಸರಮಣಿ ನಿನ್ನ ಕೊರಳಿಗೆ ಬರುವ ತನಕ ಮಾತ್ರ ನಿನ್ನ ಸೊಕ್ಕು ಅಂತ. ಪಲ್ಲವಿ, ನಿನ್ನ ಶೀಲವನ್ನು ಸವಿದ ನಂತರ ನಾನು ಸೇದಿ ಬಿಸಾಕಿದ ಸಿಗರೇಟಿನ ಸಮಾನ ನೀನು. ಓಹೋ, ನಾನು ಹೊಂಚು ಹಾಕುತ್ತಿರುವ ಬೇಟೆ ಇತ್ತ ಕಡೆನೇ ಬರುತ್ತಿದೆ. ಮರೆಯಲ್ಲಿ ನಿಂತುಕೊಂಡು ನನ್ನ ಬೇಟೆಗೆ ಸಂಚು ಮಾಡಲೇಬೇಕು.
ಇಲ್ಲಿಗೆ ಬಾ ಅಂತ ಹೇಳಿದ ಹುಲಿಯ ಇಷ್ಟೊತ್ತಾದ್ರೂ ಬರ್ಲೇ ಇಲ್ವಲ್ಲ. ಅಮ್ಮ ತಾಯಿ ದುರ್ಗಾ ಮಾತೆ, ಕರಿಯಮ್ಮ ದೇವಿ, ನಿನ್ನ ಆಶೀರ್ವಾದದಿಂದ ಆದಷ್ಟು ಬೇಗ ಹುಲಿಯನ ಕೈ ಹಿಡಿದು ಅವನ ಆಶ್ರಯ ಸೇರುವಂತೆ ಮಾಡು. ಮೂಳೆ ಮಾಂಸ ತುಂಬಿದ ಈ ದೇಹಕ್ಕೆ ಉಸಿರು ರಕ್ತ ಎಷ್ಟು ಮುಖ್ಯವೋ ಅವನ ಆಶ್ರಯ ಅಷ್ಟೇ ಮುಖ್ಯ. ಓಹೋ, ಇದೇನಿದು ಸಾಹೇಬ್ರು, ಲೇಟಾಗಿ ಬಂದು ನನ್ನ ಕಣ್ಣನ್ನು ಮುಚ್ಚುತ್ತಾ ಇದ್ದೀರಲ್ಲ ನೀವು? ಏ ಲೋಪರ್, ನೀನಾ?
<laughs> ಎಸ್, ನಾನೇ ಕಣೆ ಹೆಣ್ಣೆ. ಲೋಫರ್, ಲೊಚ್ಚ, ಲಪಂಗ, ವರ್ಷ ನನ್ ಮಗ, ಏನು ಬೇಕಾದಂದ್ರು ನನಗೆ ನಾಟುವುದಿಲ್ಲ. ಆದರೆ ಒಂದೇ ಒಂದು ಸಾರಿ ನಿನ್ನ ಶೀಲವನ್ನು ನನಗೆ ಅರ್ಪಿಸಿಬಿಡು ಸಾಕು.
ಲೋ ಮೂರು ಬಿಟ್ಟ ತಾಯಿ ಗಂಡ, ನನ್ನ ಹಾಗೆ ನಿನ್ಗೆ ಯಾರು ಅಕ್ಕ ತಂಗಿಯರು ಇಲ್ವೇನೋ? ಇನ್ನೊಂದು ಶಬ್ದ ಇನ್ನೊಂದು ಶಬ್ದ ನಿನ್ನ ಬಾಯಿಂದ ಬಂದಿದ್ಯಾ ಆದ್ರೆ ನಿನ್ನ ಕಾಮದ ಕಣ್ಣನ್ನು ಕೆತ್ತು ಹಾಗೇನು ಹುಷಾರ್.
ಲೇ ಬಂಡ ಹೆಣ್ಣೆ, ಅಡ್ಡ ಹೆಚ್ಚಿಗೆದರೆ ಆರು ಆಗುತ್ತೀಯ, ಉದ್ದ ಹೆಚ್ಚಿಗೆದರೆ ಮೂರು ಆಗುತ್ತೀಯ. ನನಗೆ ದಕ್ಕದೆ ಹೋದರೆ ತೆಕ್ಕಿಲ್ಲದ ಹೆಣ ಆಗುತ್ತೀಯ.
ಏಯ್
ಪಲ್ಲವಿ, ನನಗೆ ದಕ್ಕದೆ ಹೋದರೆ ಧರ್ಮದ ಏಟು ಕೊಟ್ಟಾದರೂ ನಿನ್ನನ್ನು ದಕ್ಕಿಸಿಕೊಳ್ಳಬೇಕಾಗುತ್ತದೆ. ಎಚ್ಚರ.
ಏಯ್ ಹೇಳಿ ಮಣಕುಲುವೆ, ಹಿಂದೆ ನನ್ನನ್ನು ಕೆಣಕಿದಾಗ ನನ್ನ ಹುಲಿಯನಿಂದ ನಿನಗೆ ತಕ್ಕ ಪಾಠ ಕಲಿಸಿದ್ದೇನೆ. ಅದನ್ನು ಮರೆತು ನನ್ನ ಮೈ ಮೇಲೆ ಎರಗಲು ಬಂದಿದ್ಯಾ ಆದ್ರೆ ನನ್ನ ಹುಲಿಯ ನಿಂತ ಜಾಗದಲ್ಲೇ ನಿನ್ನ ಗಂಟಲು ಸೀಳಿ ಬಿಡುತ್ತಾನೆ. ಬಲು ಹುಷಾರ್.
ಲೇ ಹುಚ್ಚು ಎಣ್ಣೆ, ಅವನು ನನ್ನ ಗಂಟಲು ಹರಿಯುತ್ತಾನೋ ಅಥವಾ ನಾನು ನಿನ್ನ ಸೀಲು ಸವಿತೇನೆ ನೋಡೇ ಬಿಡೋಣ ಇವತ್ತು. ಬಾರಲೇ ಬಾ.
ಬಿಡು ಅವಳ ಕೈಯನ್ನ. ಏ ತಮ್ಮ, ಹೆಣ್ಮಕ್ಳನ್ನ ಹೆದರಿಸಿ ಬದರಿಸಿ ಮದುವೆ ಆಗೋದು ತಪ್ಪು. ಬಿಡು ಅವಳ ಕೈಯನ್ನ. ಬಿಡದಿದ್ರ ಇದ ತ್ರಿಶೂಲನಿಂದ ನಿನ್ನ ಡಮಾರ್ ಅಂತ ಹಾರಿಸಿಬಿಡ್ತೀನಿ.
ಲೇ ಹುಚ್ಚ ನನ್ನ ಮಗನೇ, ಕುದಿಯುತ್ತಿರೋ ಪಾಯಸದಲ್ಲಿ ತಣ್ಣೀರು ಎರಚಿದಂತೆ ಮಾಡಿದೆ ಮಗನೇ. ಲೇ ಪಲ್ಲವಿ, ಇಂದು ಈ ಹುಚ್ಚ ಬಂದಿದ್ದಾನೆಂದು ಸುಮ್ಮನೆ ಬಿಡುತ್ತಿದ್ದೇನೆ. ಮುಂದೊಂದು ದಿನ ಈ ನಿನ್ನ ಶೀಲ ಸವೆಯದೇ ಬಿಡಲಾರ ಈ ಬೆಂಕಿ. ಪಲ್ಲವಿ, जिंदगी चार दिन के, लेकिन चार दिन में चार मीनार बनाने के लिए हिम्मत चाहिए.
ಇವು ಹುಚ್ಚ, ಇವ್ರ ಅಪ್ಪ ಹುಚ್ಚ, ನನಗ ಹುಚ್ಚ ಹೊತ್ತಾಳ.
ಅಣ್ಣ,
ಏ, ನೀನು ಮೋನಿಕಾಗ ಹೇಳ್ತನು, ನೀ ಭಾಳ ಕೆಟ್ಟದಿ ಅಂತ.
ಅಣ್ಣ, ಸರಿಯಾದ ಸಮಯಕ್ಕೆ ಬಂದು ನನ್ನ ಪ್ರಾಣಮಾನವನ್ನು ಕಾಪಾಡಿದ್ರಿ. ನಿಮ್ಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಕಡಿಮೆನೇ ಅಣ್ಣ.
ದೂರ ಸರಿ ಆಚಿ, ನನ್ನ ಮುಟ್ಟಬೇಡ. ನನ್ನ ಮುಟ್ಟಿದ್ದು ನನ್ನ ಮೋನಿಕಾ ಏನಾದರೂ ನೋಡಿದರೆ ನಿನ್ನ ಕಪಾಳಿಗೆ ಹೊಡಿತಾಳೆ. ಹುಚ್ಚಿ, ಈಗಿನ ಹುಚ್ಚಿ ಹುಚ್ಚಿ.
ಎಂಥ ವಿಪರ್ಯಾಸ! ಈ ಸೃಷ್ಟಿಕರ್ತೆಯು ಒಂದು ಹೆಣ್ಣು, ಈ ಭೂತಾಯಿಯು ಒಂದು ಹೆಣ್ಣು. ಹೆಣ್ಣಿನಿಂದಲೇ ಜಗವೆಲ್ಲ ಅನ್ನುತ್ತಾರೆ. ಅದೇ ಹೆಣ್ಣಿನಿಂದ ಸೂರ್ಯ ತಲೆ ಕೆಡಿಸಿಕೊಂಡು ಹೋದ. ಹುಲಿಯ ತನ್ನಣ್ಣನ ಹುಡುಕಾಟದಲ್ಲಿದ್ದಾನೆ. ಆದ್ರೆ ಹುಲಿಯನ್ನನ್ನು ಹುಡುಕುತ್ತಾ ಬಂದ್ರೆ ಇಲ್ಲಿ ಎಂಥ ಅವಾಂತರ ನಡೆದು ಹೋಯ್ತು. ಆದಷ್ಟು ಬೇಗ ಹುಲಿಯನ ಆಶ್ರಯ ಪಡೆದುಕೊಳ್ಳಲೇಬೇಕು, ಅವನ ಆಶ್ರಯ ಸೇರಲೇಬೇಕು ನಾನು.